ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಎಂದಿನಂತೆ ಇವತ್ತು ಕೂಡ ದೇವ್ರ ದರ್ಶನ ಮಾಡಿಸ್ತೀನಿ. ಸೊ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ. Welcome to Sukee YouTube channel. ನೋಡಿ ಚಂದಮಾಮ ಎಷ್ಟು ಚೆನ್ನಾಗಿ ಬಂದಿದೆ. ಕೊಂದ ಅಲ್ಲಿ ಅಲ್ಲಿ ಚಂದಮಾಮ ಅಲ್ಲಿ ಕಾಣಿಸ್ತಾ ಅಷ್ಟು ಚಂದ ಬಂದಿದೆ ನಮ್ಮ ಬಾಬಾ ಚಂದಮಾಮ ಬಾಬಾ ಮುಲಿ. ಅಯ್ಯೋ ಓತ್ ಬಂತ್ ಓತ್. ಈ ಇಲ್ಲಿ ಇಲ್ಲಿ ಅಮ್ಮ, ಇಲ್ಲಿ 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 ಆಂಬ್ಯುಲೆನ್ಸ್ ಹೋಗ್ತೈತಾ ಅಮ್ಮ? ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ಕರಿತವ್ರಲ್ಲಿ. ಆಮೇಲೆ ಅಪ್ಪ ಬಂದ, ಅಪ್ಪ ಬಂದ, ಅಪ್ಪ ಬಂದ. ಇದು ನನ್ನ ಚಂದ ಮಾಮ, ಇದು ನನ್ನ ಬಂಗಾರಿ ಮಾಮ ಅಲ್ಲಮ್ಮ. ಅಲ್ಲಿ ಪಾಪ ಹೌದು ಆರದ ಬಂಗಾರಿ ಅಮ್ಮ ಅಂಚುಡೆಂದು ಪೊತ್ಮ ಬಾಯ್ ಕಂದು ಬಾಯ್ ಬಾಯ್ ಬಾಯ್. ಓಕೆ, ಇವತ್ತು ನವರಾತ್ರಿಯ ಆರನೇ ದಿನ ಆಗಿರೋದ್ರಿಂದ ಕಾತ್ಯಾಯಿನಿ ದೇವಿಗೆ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಅದಕ್ಕೆ ಗ್ರೇ ಕಲರ್ ಬಟ್ಟೆನ ಹಾಕೋಬೇಕು. ಹಾಗಾಗಿ ನಾನು ಲೈಟ್ ಗ್ರೇ ವೇರ್ ಮಾಡಿದ್ದೀನಿ. ಪಾಪುಗೆ ಸ್ವಲ್ಪ ಡಾರ್ಕ್ ಗ್ರೇ ಇತ್ತು. ಇದು ಆ್ಯಕ್ಚುಲಿ ನೈಟ್ ವೇರು, ಅವನಿಗೆ ಹುಷಾರಿಲ್ಲದೆ ಇರೋದ್ರಿಂದ ಫುಲ್ ಸ್ಲೀವ್ಸು ಅಷ್ಟೊಂದು ಯಾವುದು ಬಟ್ಟೆ ತಂದಿರಲಿಲ್ಲ. ಸೊ ಇರೋದ್ರೆಲ್ಲ ಮ್ಯಾಚ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ಫಸ್ಟು ನಾನು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಪಾಪುಗೆ ತಾಯ್ತ ಹಾಕ್ಸ್ಬೇಕು, ಮೂರು ದಿನದಿಂದ ಅನ್ಕೋತಾನೆ ಇದ್ದೀನಿ. ಬಟ್ ನಾವು ಹೋಗೋ ಅಷ್ಟರಲ್ಲಿ ಬಾಗಿಲು ಮುಚ್ ಮುಚ್ಬಿಡ್ತಿದ್ರು. ಅದಕ್ಕೆ ಇವತ್ತು ಫಸ್ಟು ಅದೇ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಈ ಕಡೆ ಈ ದೇವಸ್ಥಾನಕ್ಕೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗುವ. ಓಕೆ, ನಾನು ಮೊದಲೇ ಹೇಳ್ದಂಗೆ ಫಸ್ಟು ನಾನು ಆಂಜನೇಯನ ದೇವಸ್ಥಾನಕ್ಕೆ ಹೊರಟ್ವಿ. ಯಾಕೆಂದರೆ ಸ್ವಲ್ಪ ಲೇಟ್ ಆದರೂ ಅಲ್ಲಿ ಕ್ಲೋಸ್ ಮಾಡ್ಕೊಂಡು ಹೊರ್ಟೋಗ್ತಾರೆ. ಅದಕ್ಕೆ ಪಾಪುಗೆ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದ್ದಿದ್ದರಿಂದ ಅವನಿಗೆ ಅಂತ್ರ ಹಾಕಿಸ್ಬೇಕಿತ್ತು. ಸೊ ಮೊದಲು ನಾವು ಆಂಜನೇಯನ ದೇವಸ್ಥಾನಕ್ಕೆ ಬಂದು ಅಲ್ಲಿ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಪಾಪುಗೆ ತೀರ್ಥ ಹಾಕ್ಸ್ಕೊಂಡು ತಾಯ್ತ ಕಟ್ಟಿಸ್ಕೊಂಬಂದ್ವಿ. ತೀರ್ಥ ಹಾಕಿದ್ರೆ ಎಲ್ಲ ಮಕ್ಕಳು ಅಳ್ತಾರೆ, ಬಟ್ ಇವನು ನಗ್ತಾ ಇದ್ದ. ಅವರು ಅಂತ್ರನ ನೋಡಿ ಹೇಳಿದ್ರು ಪಾಪು ಹೆದ್ರುಕೊಂಡಿದೆ ಅಂತ. ಸೊ ಹಾಗಾಗಿ ಅಂತ್ರ ಹಾಕಿಸ್ಕೊಂಡು ಅಲ್ಲೇ ಸ್ವಲ್ಪ ತಿದ್ದು ಅಲ್ಲೇ ಸ್ವಲ್ಪ ಕೈಯೆಲ್ಲ ಮುಕ್ಕೊಂಡು ಪಾಪುಗೆ ಆಂಜನೇಯ ಸ್ವಾಮಿನೆಲ್ಲ ತೋರಿಸ್ಕೊಂಡು ಹೇಳ್ತಿದ್ರೆ ಅವನು ಎಷ್ಟು ಚೆನ್ನಾಗಿ ಮುಗಿತಾ ಇದ್ದ ಗೊತ್ತಾ. ಅದ್ರ ಮೇ ದೇವ್ರ ಮೇಲೆ ಕೈ ಇಡೋದು, ಬಾಯಿ ಕಣ್ಣಿಗೆ ಒತ್ಕೊಳ್ಳೋ ಅಂದರೆ ಅವ್ನ ಬಾಯಿಗೆ ಒತ್ಕೋತಿದ್ದ. ಸೊ ಹೀಗೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಸೀದಾ ಮಾರಿಕಾಂಬ ದೇವಸ್ಥಾನದ ಕಡೆ ಬಂದ್ವಿ. ದಿನ ಅಲಂಕಾರ ಮಾಡ್ದಂಗೆ ದೇವಿಗೆ ಇವತ್ತು ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಇವತ್ತು ವೀಳ್ಯದೆಲೆ ಮತ್ತು ಅಡಿಕೆಯಿಂದ ಅಲಂಕಾರ ಮಾಡಿದರು. ಫೋಟೋ ಶೇರ್ ಮಾಡ್ತೀನಿ ನೋಡಿ. ಫಸ್ಟ್ ನಾನು ಇದನ್ನು ಡ್ರೈ ಫ್ರೂಟಿಂದ ಮಾಡಿದ್ದಾರೆ ಅಂದ್ಕೊಂಡೆ, ಬಟ್ ಅವರು ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದ ಮೇಲೆ ಗೊತ್ತಾಗಿದ್ದು ನನಗದು ಅಡಿಕೆ ಅಂತ. ಸೊ ಇವತ್ತು ಜಾಸ್ತಿ ಜನ ಕೂಡ ಇರಲಿಲ್ಲ, ಯಾಕೆಂದರೆ ಬೇಗನೆ ಹೋಗಿದ್ವಿ. ಸೊ ಹಾಗಾಗಿ ಜಾಸ್ತಿ ಜನ ಏನಿರಲಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ದೇವಿ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತಿದ್ದು ಪ್ರಸಾದ ತಿಂದ್ಕೊಂಡು ಸೀದಾ ಮತ್ತೊಂದು ದೇವರು, ನಾವು ಮೊದಲೆಲ್ಲ ಹೋಗ್ತಿದ್ವಲ್ಲ ಅಂಗಾಳ ಪರಮೇಶ್ವರಿ ದೇವರು, ಅಲ್ಲಿಗೆ ಬಂದ್ವಿ. ಅಲ್ಲಿ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿತ್ತಲ್ಲ, ಅಂದರೆ ಫಸ್ಟ್ ಇಷ್ಟು ದಿನ ಅಲ್ಲೇ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಇವತ್ತು ಲಾಸ್ಟ್ ಈ ದೇವಸ್ಥಾನಕ್ಕೆ ಬಂದಿದ್ದರಿಂದ ಆಲ್ಮೋಸ್ಟ್ ಪೂಜೆ ಒಂದು ಮುಕ್ಕಾಲಷ್ಟು ಆಗೇ ಹೋಗಿತ್ತು. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಮುಂದೆ ಏನೇನು ಪೂಜೆ ಮಾಡ್ತಿದ್ರೋ ಅದನ್ನೆಲ್ಲ ನೋಡೋಣ ಅಂತ ಅಲ್ಲೇ ಕೂತಿದ್ವಿ. ನಿಜ ತುಂಬಾ ಚೆನ್ನಾಗಾಯಿತು ಇವತ್ತಂತೂ ದರ್ಶನ. ಇವತ್ತು ಅಂಗಾಳ ಪರಮೇಶ್ವರಿ ದೇವಿಗೆ ವೆಂಕಟೇಶ್ವರನ್ ಥರ ರೆಡಿ ಮಾಡಿದರು. ನನಗೆ ಹೋಗಿ ನೋಡಿದ ತಕ್ಷಣ ಸ್ವಲ್ಪ ಶಾಕ್ ಆಯಿತು, ಆ ಏನಿದು, ಇದು ಅಂಗಾಳ ಪರಮೇಶ್ವರಿ ದೇವರ ಇಲ್ಲ ವೆಂಕಟೇಶ್ವರ ಸ್ವಾಮಿನ ಅಂತ. ಸೊ ಇವತ್ತು ಆ ಥರ ರೆಡಿ ಮಾಡಿದರು. ಇವಾಗ ಇಲ್ಲಿ ಮಹಾಮಂಗಳಾರತಿ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಸೊ ನೀವು ದರ್ಶನ ಮಾಡ್ಕೊಳ್ಳಿ ಅಂತ ಇದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ. ಓಕೆ, ಇವತ್ತು ದೇವಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ನವರಾತ್ರಿಯ ಆರನೇ ದಿನ ಆಗಿರೋದ್ರಿಂದ ಕಾತ್ಯಾಯಿನಿ ದೇವಿನ ಪೂಜೆ ಮಾಡ್ತಾರೆ. ಇವರು ಕಾತ್ಯಾಯನ ಎಂಬ ಋಷಿ ಮಗಳಾಗಿ ಇವರು ಭಕ್ತರಿಗೆಲ್ಲ ದರ್ಶನ ಕೊಡ್ತಾರಂತೆ. ಸೊ ಹಾಗಾಗಿ ಇವ್ರಿಗೆ ಕಾತ್ಯಾಯಿನಿ ಅನ್ನೋ ಹೆಸರು ಬಂತು ಅಂತಾರೆ. ಇವರು ಜ್ಞಾನ, ವಿವೇಕ ಮತ್ತು ಶಾಂತಿಯ ಸ್ವರೂಪ ಆಗಿರ್ತಾರಂತೆ. ಇವರು ದುರ್ಗೆಯ ಮತ್ತೊಂದು ಅವತಾರ ತಾಳಿ ದುಷ್ಟರನ್ನೆಲ್ಲ ಸಂಹಾರ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಇವರು ಸಿಂಹದ ಮೇಲೆ ಸವಾರಿ ಮಾಡ್ಕೊ ಬರ್ತಾರೆ. ಇವ್ರಿಗೆ ಹಲವಾರು ಕೈಗಳಿರುತ್ತೆ. ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ವರ ನೀಡೋ ಮುದ್ರೆ, ಮತ್ತೊಂದು ಕೈಯಲ್ಲಿ ಅಭಯ ನೀಡೋ ಮುದ್ರೆನ ಹೊಂದಿರ್ತಾರೆ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ನವರಾತ್ರಿಯ ಆರನೇ ದಿನ ಬೂದು ಬಣ್ಣ ಅಂದರೆ ಗ್ರೇ ಕಲರ್ ಡ್ರೆಸ್ನ ವೇರ್ ಮಾಡಬೇಕು. ಸೊ ಹಾಗಾಗಿ ನಾನು ಕೂಡ ಗ್ರೇ ಕಲರ್ ಸ್ಯಾರಿನ ವೇರ್ ಮಾಡ್ಕೊಂಡು ಹೋಗಿದ್ದೀನಿ. ಓಕೆ, ಇವಾಗ ತಾನೇ ದೇವಸ್ಥಾನದಿಂದ ಬಂದ್ವಿ. ಓಹೋ, ಎಂಟು ಮುಕ್ಕಾಲಾಗೋಗಿದೆ. ಸೊ ನನ್ನ ದೇವಸ್ಥಾನ ಮುಗಿಸ್ಕೊಂಡ್ ಬರೋ ಅಷ್ಟೇ ನನ್ನ ತಂಗಿ ಬಂದು ನಿಂತ್ಕೊಬಿಟ್ಟಿದ್ದಾಳೆ. ನನಗಂತೂ ಫುಲ್ ಶಾಕ್ ಆಗೋಯ್ತು. ಸೊ ಸರ್ಪ್ರೈಸಿಂಗ್ ಆಗಿತ್ತು. ಅವಳ ಜೊತೆ ತುಂಬಾ ಮಾತಾಡೋದಿದೆ.
ಮೊದಲು ಪಾಪು ಆಗೋಕೆ ಮುಂಚೆ ಇಲ್ಲ ಮದುವೆಗೆ ಮುಂಚೆ ತುಂಬಾ ಮಾತಾಡ್ತಿದ್ವಿ. ಬಟ್ ಇವಾಗ ಇವಾಗ ಅಷ್ಟು ಟೈಮ್ ಸಿಗ್ತಿಲ್ಲ. ಸೊ ಇವತ್ತು ಸರ್ಪ್ರೈಸಿಂಗ್ ಆಗಿ ಬಂದಿದ್ದಾಳೆ. ಅವಳ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡೋದಿದೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.